ನಾವಿರೋ ಕಾಪು ಬೀಚ್ ಕಡೆ. ಸೊ ಅಲ್ಲಿ ನೋಡೋಣ ಅಂತೇಳಿ ಬ ನಡ್ರಿ ಹೋಗಮ್ಮ ನಡ್ರಿ. ರಾಧೆ ರುಕ್ಮಿಣಿ ನೋಡ್ರಿ, ಮಲ್ಪೆ ಬೀಚ್ಗೆ ಸುಸ್ವಾಗತ. ಫ್ರೆಂಡ್ಸ್, ನಮ್ ಟೈಮ್ ಎಷ್ಟು ಖರಾಬ್ ಐತೆ ಅಂದ್ರ ಈ ಫ್ರೆಂಡ್ಸ್ ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್ ನೋಡ್ರಿ, ಫುಲ್ ಮಳೆಲೆಲ್ಲ ತೋರ್ಸ್ಕೊಂಡ್ಬಿಟ್ಟಿದೀವಿ ನೋಡ್ರಿ. ಫೈನಲಿ ಫಿಶ್ ಬಂದ್. ಫ್ರೆಂಡ್ಸ್, ಇಲ್ಲೇ ಒಂದು ಮಾರಿಗುಡಿ ಅಂತ ದೊಡ್ಡ ದೇವಸ್ಥಾನ ಐತ್ರಿ ನಾವಿರೋ ಕಾಪು ಬೀಚ್ ಕಡೆ. ಸೊ ಅಲ್ಲಿ ನೋಡೋಣ ಅಂತೇಳಿ ಬ ಹೋಗ್ತಾ ಇದೀವಿ. ಆಮೇಲೆ ಏನೋ ಬೇರೆ ಟೆಂಪಲ್ ನೋಡೋಣ ಅಂತ ಅನ್ಕೊಂಡಿವಿ. ಫುಲ್ಲು ಮಳೆ ಫ್ರೆಂಡ್ಸ್, ಎಲ್ಲೂ ಕಂಫರ್ಟೇಬಲ್ ಆಗಿ ಹೋಗಕ್ಕೆ ಆಗ್ತಿಲ್ಲ, ವಿಡಿಯೋಸ್ ಮಾಡೋಕ್ಕೂ ಆಗ್ತಿಲ್ಲ, ಹೇಳ್ಬಾರ್ದು. Ammu hi, Ammu, Amulya hi, Ananya hi.
ನಾನು ಏನ್ ಕಾಣಿಸ್ತೀನಂತ ಕಮೆಂಟ್ ಮಾಡಿ.
ನೀನ್ ಏನ್ ಕಾಣ್ಸಕಂತಿ? ಚೆನ್ನಾಗಿ ಕಾಣ್ಸಕಂತಿ. ಕಟೀಲು ಕಟೀಲು ದುರ್ಗಾ ಪರಮೇಶ್ವರಿ ಅನ್ಕೊಂಡಿವಿ ಫ್ರೆಂಡ್ಸ್, ಆಗುತ್ತಾ ಇಲ್ವಾ ಗೊತ್ತಿಲ್ಲ.
ನೋಡ್ರಿ ಫ್ರೆಂಡ್ಸ್,
ಇಲ್ಲಾಂದ್ರೆ ಕೃಷ್ಣ ಮಠ, ಕೃಷ್ಣ ದೇವಸ್ಥಾನಕ್ಕೆ ಹೋಗ್.
ನೋಡಿ ಫ್ರೆಂಡ್ಸ್, ಒಳಗ ಹೋಗ ಫೋನ್ ಅಲ್ಲ ಇಲ್ಲ ಫ್ರೆಂಡ್ಸ್.
ಫೋನ್ ಅಲೋ ಇಲ್ಲ ಅಂತ ಇಲ್ಲೇ ಎಲ್ಲಾಗುತ್ತಲ್ಲ ಅಷ್ಟೇ ತೋರಿಸ್ತೀನಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಲ್ಲ ತೋರ್ಸ. ತಕ್ಕ ಮಮ್ಮಿ ಜಲ್ದಿ
ಜ್ಯೋತಿ ನೋಡಿಲ್ಲಿ
ತೋರ್ಸ್ ಮಮ್ಮಿ, ಅಲ್ಲಿ ತೋರ್ಸ್.
ನಡ್ರಿ ಹೋಗಮ್ಮ ನಡ್ರಿ. ಜ್ಯೋತಿ ಇಲ್ಲಿ ಫೋಟೋ ತೆಗಿಬೇಡ್ರಿ, ಒಳಗೆ ಹೋಗಿ ತೆಗೀರಿ, ಹೊರಗೆ ಹೋಗಿ ಅಂದ್ರೆ ಹ್ಞೂನ್ರಿ ಅಂದ್ ಹಂಗ ಹೇಳ್ಬೇಕಲ್ಲ. ಅವನ್ ಹೆಂಗ್ ಮಾಡ್ತಿರ್ತಾರ ಒಬ್ಬೊಬ್ರು, ಬೈದ್ ಬಿಟ್ಟಿರ್ತಾರ ಇನ್ನ ಹೇಳಕ್ ತಡನ. ಸ್ವೀಟಾಗಿ ಹೇಳಿದ್ರ ಅವ್ರು, ತೆಗಿಬೇಡ್ರಿ ಇಲ್ಲಿ ಅಂತ. ನೋಡ್ರಿ ಮಳೆ ಫುಲ್ ಬರಕಂತೈತಿ. ಎಲ್ಲೂ ನಾವ್ ಬಂದಿರೋದೇ ಟೈಮ್ ಸರಿ ಇಲ್ಲ ಅನ್ಸುತ್ತ. ಮಳೆ ಮಳೆ ಮಳೆ. ಇವ್ರೇನೋ ಫೋಟೋ ಶೂಟ್ ನಡ್ಸಿದಾರೆ ಫ್ರೆಂಡ್ಸ್. ರಾಧೆ ರುಕ್ಮಿಣಿ, ಇವರು ರಾಧೆ ರುಕ್ಮಿಣಿ ಆಗಿದ್ದಾರೆ ಇವತ್ತು. ನಿನ್ನೆ ಫುಲ್ ಮಾಡರ್ನ್ ಆಗಿದ್ರು. ಮಸ್ತ್ ಇದೆ ಫ್ರೆಂಡ್ಸ್ ದೇವಸ್ಥಾನ, ಮಾರಿಗುಡಿ ಅಂತ ಇಲ್ಲೇ ಕಾಪು ಬೀಚ್ ಹತ್ರ ಹತ್ರ. ಇಲ್ಲೋಡ ಈ ಕಿಟವಲ್ಲ ಬಿಸಾಕಿಲ್ಲ.
ನೋಡ್ರಿ ಇವಾಗ ಜಸ್ಟ್ ನಮ್ಮ ಅಣ್ಣ ಬಂದ ನಮ್ಮನ್ನ ರಿಸೀವ್ ಮಾಡ್ಕೊಳಕ ಮಲ್ಪೆ ಬೀಚ್ ಕಡೆ ಬಂದಿವಿ.
ಬಟ್ಟೆ ತೆಗಿಪಿ
ಇವಾಗ ಇಲ್ಲೇ ಟಿಫನ್ ಮಾಡೋಣ ಅಂತೇಳಿ ನಾ ತೋರ್ಸಕಂತೀನಿ.
ತಾಂಬಲ್ ಮಮ್ಮಿ ಫಿಶ್ ತೋರ್
ಫಿಶ್ ನೋಡ್ರಿ ಇಲ್ಲಿ,
ಏ ಏನೇನ್ ಬೇಕ?
ಫಿಶ್
ನಮ್ಮ ಒಟ್ಟ ಫಿಶ್ ನೋಡಿಲ್ಲ, ನಮ್ಮ ಲೈಫ್ನಾಗ ಫಿಶ್ ನೋಡಿಲ್ಲ ನಾ.
ಬನ್ಸ್ ಐತಿ ಅಣ್ಣ. ಏನೇನ್?
ಎಂತ ಫಿಶ್ ನೋಡಿಲ್ಲ ನಾನು, ಕಲರ್ ಕಲರ್ ಫಿಶ್ ನೋಡಿಲ್ಲ.
ಪರೋಟ, ಬನ್ಸ್, ಪಲಾವ್.
ಇಡ್ಲಿ ಇಲ್ಲ,
ಇಲ್ಲ ಇಲ್ಲ,
ದೋಸೆ
ದೋಸೆ ಇಲ್ಲ. ದೋಸೆ ಉಂಟಾ? ದೋಸೆ ಐಟಮ್ ಬಂದ್ ಮಾಡ್ತಾ ಇದ್ರ ಅದಕ್ಕೆ.
ಪರೋಟ.
ಪರೋಟ.
ಹಾ
ಹಾ
ಪರೋಟ. ಹಾ,
ಪರೋಟ ಇರ್ಲಿ. ಪರೋಟ ಅಣ್ಣ, ಪರೋಟ ಜೊತೆಗೆ ಅಣ್ಣ, ಅಣ್ಣ ಪರೋಟ ಜೊತೆಗೆ ಏನಿರುತ್ತ?
ನಿಮಗ ಪಲಾವ್. ಹಾ,
ಹಾ ಇರ್ಲಿ.
ಹಾ, ಆಲೂಗಡ್ಡೆ ಕುರ್ಮಾ ಇರ್ಲಿ.
ಯಾವ ನೀ ಪಲಾವ್ ತಂತೆ, ಪರೋಟ ತಂತೆ?
ಪರೋಟ.
ನೋಡ್ರಿ ನಾವು ಪರೋಟ ಆರ್ಡರ್ ಮಾಡಿದ್ವಿ, ಅಮೂಲ್ಯ ಗುಂಡಿ ಪರೋಟ ಆರ್ಡರ್ ಮಾಡಿದ್ಲು. ಅವ್ರುನು ಸೇಮ್. ಹೇಗಿರುತ್ತೆ ಏನೋ ಗೊತ್ತಿಲ್ಲ. ಹೆಂಗೈತ್ ಸ್ವಾಮಿ?
ಚೆನ್ನಾಗೈತೆ.
ಚಲೋ ಐತಾ? ಇವ್ರಿಗೆ ಯಾವ್ಯಾವ್ದೋ ಇಷ್ಟ ಆಗಲ್ಲ ಫ್ರೆಂಡ್ಸ್, ನಮಗೇನ್ ಅಡ್ಜಸ್ಟ್ ಮಾಡ್ಕಂತ ಇವ್ರಿಗಂತೂ ಇಷ್ಟನೇ ಆಗಲ್ಲ ಎಲ್ಲ. ನೋಡ್ರಿ ಮಲ್ಪೆ ಬೀಚ್ಗೆ ಸುಸ್ವಾಗತ ಅಂತಿದ್ದಾರೆ ರಾಣಿ.
ಬಂದ ಅಣ್ಣ.
ನನ್ನ ಸ್ವಲ್ಪ welcome ಮಾಡಿದ್ರು. ನಾನು ಟವಲ್ ಹಿಡ್ಕೊಂಡು welcome to Malpe.
ಅಣ್ಣ ಅವರು ಬಂದ್ರು ಅಲ್ಲಿ.
ಯಾರಣ್ಣ ಅಂತ ಹೇಳಿ ಗೊತ್ತಿಲ್ಲ. ಫ್ರೆಂಡ್ಸ್ ನಮ್ ಟೈಮ್ ಎಷ್ಟ್ ಖರಾಬ್ ಐತೆ ಅಂದ್ರ ಈ ಮಲ್ಪೆ ಬೀಚ್ ಹತ್ರ ಬಂದ್ಬಿಟ್ಲೆ ಮಳೆ ಬಂತು. ಅಲ್ಲಿ ಕಾಣ್ತಿದೆ ನೋಡ್ರಿ, ಅಲೆಗಳು ಕಾಣ್ತಿದಾವು, ಸಮುದ್ರ ಕಾಣ್ತಿದೆ.
ಬಂದು ಒಂದ್ ನಿಮಿಷ ಆಗಿಲ್ಲ, ಇನ್ನ ಇಲ್ಲಿ ಹೇಳಿದ್ವಿ ಮಳೆ ಬಂದ್ಬಿಟ್ಟು. ನಮ್ ಸಾವು ಅವ್ರು ಅಲ್ಲಿ ಹೋಗ್ಬೇಕು.
ಅಲ್ಲಿ ಇಷ್ಟೊತ್ತನ ಮಳೆ ಅಲ್ಲಿದ್ದಿದ್ದಿಲ್ಲ, ಇಲ್ಲಿ ಬಂದ್ಗಟ್ಲೆ ಮಳೆ.
ಅಲ್ಲಿ ನೋಡು ಇಲ್ಲೇ
ನಮ್ ಟೈಮ್ ಸರಿ ಇಲ್ವೋ ಅಥವಾ ನಾವ್ ಬಂದಿದ್ ಗಳಿಗೆ ಸರಿ ಇಲ್ವೋ ದೇವ್ರಿಗೆ ಗೊತ್ತ.
ಇಲ್ಲ, ನಾವೇ ಸರಿ ಇಲ್ವೋ ಗೊತ್ತಿಲ್ಲ. ಮಳೆ ಬಂದ್ರೆ ಚಲೋ ಸರಿ ಇರ್ತದ
ಅಂದ್ರೆ ಮಳೆ ಬಂದ್ರೆ ಚಲೋ, ಅಂದ್ರೆ ವಿಡಿಯೋಸ್ ಮಾಡಕ್ ಆಗಲ್ಲ, ಏನು ಕಂಫರ್ಟೇಬಲ್ ಆಗಿ ಏನು ಆಗಲ್ಲ.
ಫಿಶ್ ಅದು ತಿಂತೀವಿ.
ಸುಮ್ನೆ ನೋಡ್ಕೊಂಡ್ ಹೋಗೋದಂದ್ರೆ ಕಣ್ಣಿಗೆ ತಂಪು, ನಿಮಗ್ ತೋರ್ಸಕ್ ಆಗಲ್ಲ ಅಷ್ಟೇ.
ಅಲ್ಲೇ ಮಳೆ ನಿಂತೈತಿ ಅಂತ ಖುಷಿಯಾಗಿ ಬಂದ್.
ಫ್ರೆಂಡ್ಸ್ ಇಲ್ಲಿ ರೀಲ್ಸ್ ಮಾಡ್ತಾ ಇದ್ದಾರೆ. ಹನುಮ ನೀನ್ ಏನ್ ಅವಲೇ ಹೊಲಸ್ ಮಾಡ್ಕೊಳಕಂತ ನಿಂತ್ಯಾ? ಏ ಬೇಡ. ಇಲ್ಲಿ ನೋಡ್ರಿ ಯಾವ್ದೊಂದ್ ಕಾರ್ ತಗೊಂಬಂದಿದಾರ ಸಾಂಗ್ ಪ್ಲೇ ಮಾಡಕ.
ಏ ಬಿಡ.
ಬೇಡ, ಅಲೆಗಳು ಬರ್ತಿರ್ತಾವ್, ನೀರ್ ತೊಯ್ತೈತಿ. ಏಯ್ ಅನು ಗಲೀಜ್ ಮಾಡ್ಕೊಬಿಡ್ರಿ.
ಫ್ರೆಂಡ್ಸ್ ನೋಡ್ರಿ, ಫುಲ್ ಮಳೆಯಲ್ಲೆಲ್ಲ ತೋರ್ಸ್ಕೊಂಡ್ಬಿಟ್ಟಿದೀವಿ. ಯಾರ್ ರೀಲ್ಸ್ ಮಾಡಕ್ಕೆ ಆಗ್ತಿಲ್ಲ, ಫುಲ್ ತೋಯ್ಸ್ಕೊಂಡು ಎಂಜಾಯ್ ಮಾಡಕಂತೀವಿ. ಹೋಗ್ಲಿ ಬಿಡಿ, ಎಂಜಾಯ್ ಆದ್ರೂ ಮಾಡೋಣ ಅಂತ ಹೇಳಿ.
ಅದಕ್ಕೆ ಎಲ್ಲ ತೋರ್ಸ್ಕೊಂಡ್ ನೆಗಡಿ ಮಾಡ್ಕೊಂಡಿ ಬಾ.
ಇವ್ರು ನೋಡ್ರಿ ರೀಲ್ಸ್ ರಾಣಿಯರ.
ಜುಮ್ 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 ಜುಮ್. ಮೀನಾ ಮೀನಾ ಮೀನಾ
ಏ ಬಾ, ಈ ಕಡೆ ಬಾ.
ಮೀನಾ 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 ಮೀನಾ.
ನೋಡ್ರಿ ಫುಲ್ ಅಲೆಗಳ ಸದ್ದು ಬರಕಂತೈತಿ, ಮಳೆ ಅಲೆಗಳು. ಹಾ, ಹಾಡು ಗೊತ್ತಿಲ್ಲ ಎಲ್ಲ. ನೋಡ್ರಿ ಇಲ್ಲಿ ಫಿಶ್ ತಿನ್ನೋಣ ಅಂತ ಬಂದಿದೀವಿ.
ಹಿಂಗ್ ಮಾಡಿ. ಅಲ್ಲ, ನೂಡಲ್ಸ್ ಹೇಳ್ತೀನಿ, ಇದು ತಿನ್ರಿ.
ನೀನ್ ಹೆಂಗ ನೋಡಕಂತೀಯಪ್ಪ?
ಯಾವ್ದು ಬೇಕಾ? ಚಿಕನ್
ಓಕೆ, ಫಿಶ್ ಆರ್ಡರ್ ಮಾಡಿದೀವಿ.
ಚಿಕನ್ ಬೇಕಾ, ಎಗ್ಗಿನ್ ಬೇಕಾ?
ಅಲ್ಲ, ಚಿಕನ್.
ನೋಡ್ರಿ ಫೈನಲಿ ಫಿಶ್ ಬಂದಿದೆ. ನಮ್ಮಣ್ಣ ನಿಂಬೆಹಣ್ಣು ಹಾಕ್ತಿದ್ದಾರೆ.
ತೋವಿ.
ನಮ್ಮಣ್ಣ ಡ್ರೈವಿಂಗ್ ಮಾಡ್ತಾರ ಫ್ರೆಂಡ್ಸ್ ಇಲ್ಲಿ. ನೋಡಮ್ಮ ಜೊತೆ ಬಾ. ಇವ್ರೇನ ನೂಡಲ್ಸ್ ಆರ್ಡರ್ ಮಾಡಿದಾರ, ತಿನ್ನರಿಚಾರ. ತಿನ್ಲಿಲ್ಲ ಅಂದ್ರೆ ತಲೆಗೆ ಹಾಕಿ ಕಟ್ಟತ್ ನಿಮಗ.
ತೋರಿ ಫಿಶ್.
ನಾವಂತೂ ಫಿಶ್ ತಿಂತೀವಿ ಫ್ರೆಂಡ್ಸ್, ನಮ್ಗೇನ್ ತಲೆ ಕಟ್ಟಕ್ಕಾಗಲ್ಲ. ಫ್ರೆಂಡ್ಸ್ ಮತ್ತೆ ಸ್ಟಾರ್ಟ್ ಆಯ್ತು ಮಳೆ. ಇವ್ರು ಛತ್ರಿ ಹಿಡ್ಕೊಂಡು ನಿಂತಿದ್ದಾರ. ಇಲ್ಲೇ ಒಂದ್ ಶಾಪ್ ಹತ್ರ ನಿಂತಿದೀವಿ. ನಮ್ ದೊಡ್ಡಮ್ಮ ಇನ್ನು ಫಿಶ್ ತಿಂತಾ ಇದಾರೆ, ಅದಕ್ಕೋಸ್ಕರ ಬಿಟ್ಟು ಇಲ್ಲಿ ಬಂದ್ ನಿಂತಿದೀವಿ. ಹೋಗ್ಬೇಕು ಇವಾಗ.
ಎಷ್ಟು ಒಂಬತ್ತು ನಂಬರ್ ಏಳು ನಂಬರ್ ಹಿಂಗ್ ಬರುದು.
ಜೊತೆಯಲಿ ನೀನಿದ್ದರೆ ಎದೆಯಲಿ ಸಡಗರ, ನಿನ್ನ ನಗು ಎಲ್ಲದಕ್ಕೂ ಪರಿಹಾರ.